ಮೊದಲನೇದಾಗಿ ನಮ್ಮ kannada ಜನತೆಗೆ ಧನ್ಯವಾದಗಳು. ಈ ಕೆ ಜಿ ಎಫ್ ಮತ್ತು ಕಾಂತಾರಕ್ಕೆ ಸಿಕ್ಕಿರುವ ನಾಲ್ಕು ನ್ಯಾಷನಲ್ ಅವಾರ್ಡ್, ಈ ಅವಾರ್ಡ್ ತಮಗೆ ಸೇರಬೇಕಾಗಿರುವಂಥದ್ದು, ನಮ್ಮ kannada ಜನತೆಗೆ ಸೇರಬೇಕಾಗಿರುವಂಥದ್ದು ಮತ್ತು ನಮ್ಮ kannada ಚಿತ್ರರಂಗಕ್ಕೆ ಸೇರಬೇಕಾಗಿರುವಂಥದ್ದು. ಕಾಂತಾರ ಮತ್ತು K G F entire team ಪ್ರತಿಯೊಬ್ಬರು ಶ್ರಮದಿಂದ ಆಗಿರುವಂಥ ಈ ಎರಡು ಚಿತ್ರಗಳು ಹೊಂಬಾಳೆ ಫಿಲಿಮ್ಸ್ ಬ್ಯಾನರಲ್ಲಿ ಆಗಿರುವಂತಹದ್ದು ಮತ್ತು kannada ಚಲನಚಿತ್ರದಲ್ಲಿ ಆಗಿರುವಂತಹದ್ದು. ಎಲ್ಲರೂ ನಮ್ಮ ಚಿತ್ರರಂಗದ ಮತ್ತು ನಮ್ಮ kannada ನಾಡಿನ ಜನತೆ ಮತ್ತು ಡೈರೆಕ್ಟ್ ಇಂಡೈರೆಕ್ಟ್ಲಿ ಸಪೋರ್ಟ್ ಮಾಡಿದಂಥ ಎಲ್ಲರಿಗೂ ಮತ್ತು ಮೀಡಿಯಾದವ್ರಿಗೂ ಈ ಮುಖಾಂತರ ಎಲ್ಲರಿಗೂ ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಸರ್, ಇವತ್ತು ಆ, ಶುಭ ದಿನ, ಹಬ್ಬ ಬೇರೆ. ಈ ನಡುವೆ kannada ಚಿತ್ರರಂಗಕ್ಕೆ ಮತ್ತೊಂದು ಶುಭ ಸುದ್ದಿ, ಎರಡು ನಾಲ್ಕು ಪ್ರಶಸ್ತಿಗಳು ಲಭಿಸಿದೆ. ಇದ್ರ ಬಗ್ಗೆ
ಮೊದಲನೇದಾಗಿ ನೀವು ಹೇಳ್ದಂಗೆ ನಾಲ್ಕು ಪ್ರಶಸ್ತಿಗಳು ಕೆ ಜಿ ಎಫ್ಗೆ ರೀಜನಲ್ ಬೆಸ್ಟ್ ಫಿಲಿಂ ಮತ್ತೆ ಬೆಸ್ಟ್ ಆಕ್ಷನ್ ಫಿಲಿಂ ಆಗ ನ್ಯಾಷನಲ್ ಅವಾರ್ಡ್ ಸಿಕ್ಕಿರುವಂಥದ್ದು, ಕಾಂತಾರಗೆ ಬೆಸ್ಟ್ ಪಾಪ್ಯುಲರ್ ಫಿಲಿಂ ಮತ್ತು ಬೆಸ್ಟ್ ಆಕ್ಟರ್ ಸಿಕ್ಕಿರುವಂಥದ್ದು. ಈ ನಾಲ್ಕು ಅವಾರ್ಡ್ ನಮ್ಮ ಎರಡು ಚಿತ್ರಗಳಿಗೆ ಬಂದಿದೆ. ತುಂಬ ಖುಷಿ ಕೊಟ್ಟಿರುವಂಥ ವಿಷಯ ಅದು. ಈ ದಿನ ವರಮಹಾಲಕ್ಷ್ಮಿ ದಿನ, ವರಮಹಾಲಕ್ಷ್ಮಿ ಹಬ್ಬದ ದಿನ ನಮಗೆ ಈ ಎರಡು ನಾಲ್ಕು ಅವಾರ್ಡಿಂದ ತುಂಬ ಉತ್ಸವ ಆಗಿದ್ದೀವಿ. ಮತ್ತು ಮುಂದಿನ ದಿನಗಳಲ್ಲಿ ನಮ್ಮ ಸಂಸ್ಥೆಯಿಂದ ಆಗ್ಬೋದು ಮತ್ತು ನಮ್ಮ ಚಿತ್ರರಂಗದಿಂದ ಒಳ್ಳೊಳ್ಳೆ ಫಿಲಿಂ ಕೊಡಲಿಕ್ಕೆ ಇನ್ನೂ ಪ್ರೋತ್ಸಾಹ ಕೊಟ್ಟಂತಾಗಿದೆ. ಈ ವಿಷಯದಿಂದ ನಾವೆಲ್ಲರೂ ಉತ್ಸವ ಆಗಿದ್ದೀವಿ. ಇನ್ನೂ ಒಳ್ಳೊಳ್ಳೆ ಫಿಲಿಂ ಕೂಡ ನಾವು ನಿಮಗೆ ಮುಂದಿನ ದಿನಗಳಲ್ಲಿ kannada ಫಿಲಿಮ್ಗಳನ್ನ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ.
ಸರ್, ಆ, kannada ಚಿತ್ರರಂಗ ಈ ಹಿಂದೆ ನೋಡಿದಾಗ ಗೊತ್ತೇ ಇರಲಿಲ್ಲ. ಪಶ್ಚಿಮ ಬಂಗಾಳ, ಮರಾಠಿ ಹಿಂಗೆ, ಬೆಂಗಾಲಿ ಹಿಂಗೆ, ಆ ಥರ ಇತ್ತು. ಈಗ ಇಡೀ ರಾಷ್ಟ್ರ, ದೇ- ಇಡೀ ವಿಶ್ವದಲ್ಲಿ ಪರಿಚಯ ಆಗಿರುವಂತ, ಅದು ಕೂಡ ಕಾಂತಾರ ಮತ್ತು ಕೆ ಜಿ ಎಫ್ ಎರಡು ಹಿಟ್ ಸಿನಿಮಾಗಳ ಮೂಲಕ ಪ್ರಶಸ್ತಿ ಲಭಿಸಿದೆ. ಮುಂದಿನ ಪ್ಲಾನ್ ಏನು ಸರ್?
ಮುಂದಿನ ಪ್ಲಾನ್ಗಳು ನಿಮ್ಗೆ ಈಗ ಹೇಳ್ದಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳನ್ನ ಕೊಡ್ಲಿಕ್ಕೆ ಹಂಡ್ರೆಡ್ ಪರ್ಸೆಂಟ್ ಪ್ರಯತ್ನ ಪಡ್ತೀವಿ. ನಮಗೂ ಈಗ ಈಗ ಚಾಲೆಂಜ್ ತುಂಬಾ ಜವಾಬ್ದಾರಿ ಜಾಸ್ತಿ ಆಗಿದೆ ಈಗ ನಮಗೆ. ಇನ್ನೂ ಒಳ್ಳೊಳ್ಳೆ ಫಿಲಿಮ್ಗಳನ್ನ ಕೊಡ್ಲಿಕ್ಕೆ ಪ್ರಯತ್ನ ಅಂತೂ ಖಂಡಿತ ಪಡ್ತೇವೆ.
ಸರ್, ಕಾಂತಾರದಲ್ಲಿ ನಿಮಗೆ ಯಾವ ಒಂದು ಪೋರ್ಷನ್ ಇಷ್ಟ ಆಯ್ತು?
ಕಾಂತಾರದಲ್ಲಿ ಎಲ್ಲಾ ಪೋರ್ಷನ್ ನಮ್ದು ಪ್ರೊಡ್ಯೂಸರ್ ಆದ್ರೆ ಎಲ್ಲಾ ಪೋರ್ಷನ್ ಇಷ್ಟನೇ ಆದಂಗೆ. ಎಸ್ಪೆಷಲಿ ರಿಷಬ್ ಮಾಡಿರುವಂತ ಕೊನೆ ಆ ಇಪ್ಪತ್ತು ನಿಮಿಷ ಪ್ರತಿಯೊಬ್ಬರಿಗೂ ತುಂಬಾ ಒಂದು ಏನು ಆ ರೀತಿ ನಟನೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಆ ನಟನೆಯನ್ನ ರಿಷಬ್ ಮಾಡಿದ್ರು, ಅದಕ್ಕೆ ಅವರಿಗೆ ಆ ಗೌರವ ಸಿಕ್ಕಿದೆ. ರಿಷಬ್, ಕಂಗ್ರ್ಯಾಚುಲೇಷನ್ ನಿಮಗೂ ಕೂಡ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee kannada news ನೋಡಿ ಆನಂದಿಸಿ.